ಸ್ನೇಹಿತರೆ, ತುಂಬ ಜನ ನೀವು ಕೇಳ್ತಾ ಇದ್ದೀರಾ ನೀವು ಯಾವ ರೀತಿ ವಿಡಿಯೋ ಮಾಡ್ತೀರಾ ಅಂತ. ನೋಡಿ ಸ್ನೇಹಿತರೆ, ಇದು ಅಮೆಜಾನ್ನಲ್ಲಿ ಮೊಬೈಲ್ ಸ್ಟ್ಯಾಂಡ್ ಬರುತ್ತೆ. ಈ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ನಾನು ಅಡುಗೆ ಮಾಡೋದು ಮತ್ತು ಟೆಂಟ್ ಹಾಕೋದು ಎಲ್ಲ ಅದೇ ರೀತಿಯೇ ನಾನು ವಿಡಿಯೋ ಮಾಡೋದು. ಯಾಕೆಂದರೆ ನನ್ನ ಹತ್ರ ಗೋಪುರ ಇಲ್ಲ ಸ್ನೇಹಿತರೆ, ಗೋಪುರ ತಗೋಬೇಕು ಅಂತ ಇದ್ದೀನಿ. ಖಂಡಿತ ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. ಸಪೋರ್ಟು ಅಂದರೆ ಏನಿಲ್ಲ ಸ್ನೇಹಿತರೆ, ನನ್ನ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಷ್ಟೇ. ನಿಮಗೆ ನೋಡೋಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಇಷ್ಟ ಇರೋರಾದರೂ ನೋಡ್ತಾರೆ. ದಯವಿಟ್ಟು ನನ್ನ ವಿಡಿಯೋನ ಒಂದು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ತುಂಬಾ ಕಷ್ಟಪಟ್ಕೊಂಡು ನಾನು ಹೋಗಿ ಬರ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಖಂಡಿತ ನನಗೆ ಬೇಕೇ ಬೇಕು ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಒಂದಿದ್ರೆ ಆಲ್ ಓವರ್ ಇಂಡಿಯಾದಲ್ಲಿ ನಾನು ಬೈಕ್ ತಗೊಂಡು ಎಲ್ಲಿಗೆ ಬೇಕಾದರೂ ನಾನು ಹೋಗ್ತೀನಿ ಸ್ನೇಹಿತರೆ. ಈ ವಿಡಿಯೋ ಎಲ್ಲ ಮುಂದೆ ಬರುತ್ತೆ ಸ್ನೇಹಿತರೆ, ಯಾರು ಸ್ಕಿಪ್ ಮಾಡೋಕೋಬೇಡಿ. ಈ ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ ಸ್ನೇಹಿತರೆ. Okay, thank you. ಯಾರೋ ನೀನು ನೀನು ಸ್ನೇಹಿತರೆ, ಇವಾಗ ನಮ್ಮ ಮನೆಯಿಂದ ನಾನು ಅರುಣಾಚಲ ಪ್ರದೇಶ ಹೊರಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಸಮಯ ಬಂದು ಮೂರು ಮೂವತ್ತಾಗಿದೆ. ಬನ್ನಿ ನಮ್ಮ ಮಿಸ್ಸಸ್ಗೆ ಹಾಗೆ ನನ್ನ ಮಗಳಿಗೆ ವಿಶ್ ಮಾಡೋಣ.
ನಾನ್ ಮಾಡ್ಬೇಡಪ್ಪ.
ಸಿಂಧು ಬರಲಾ? ಸರಿ, ಓಕೆ, ಬಾಯ್ ಬಾಯ್.
ಬಾಯ್.
ಸರಿ, ಬರ್ತೀನಿ ಕಣೆ.
ಹ್ಮ್. ನಂದ್ಯಾಕ್ ಮಾಡ್ತಿದ್ಯಾ?
ನಾನು ಇಲ್ಲಿಂದ ನಾನು ಸಿರಾ ಹೋಗ್ತೀನಿ. ಸಿರಾದಲ್ಲಿ ದುರ್ಗಮ್ಮನ ದೇವಸ್ಥಾನ ಇದೆ, ಆ ದುರ್ಗಮ್ಮನ ಆಶೀರ್ವಾದ ತಗೊಂಡು ಅಲ್ಲಿಂದ ನಾನು ರೈಡು ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ, ಇಲ್ಲಿಂದ ಸುಮಾರು ಹತ್ತು ಕಿಲೋಮೀಟ್ರ್ ಇದೆ ಸಿರಾ. ಬನ್ನಿ ಹೋಗೋಣ ಸ್ನೇಹಿತರೆ ದುರ್ಗಮ್ಮನ ದೇವಸ್ಥಾನ ಹತ್ರ. ಇವಾಗ ನಾನು ರೈಡ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಮ್ಮ ಸಿರಾದಲ್ಲಿ ದುರ್ಗಮ್ಮ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಎಪಿಸೋಡು ನೋಡಿ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಎಲ್ಲ ಹಾಕಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾರೆ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ತುಂಬ ಜನ ಕೇಳ್ತಾ ಇದ್ರು, ಗುರು ನೀ ಯಾವ ರೀತಿಯಲ್ಲಿ ವೀಡಿಯೋ ಮಾಡ್ತೀಯಾ ಅಂತ. ನನ್ನ ಹತ್ರ ಗೋಪುರ ಇಲ್ಲ ಸ್ನೇಹಿತರೆ. ಯಾವ ರೀತಿ ಅಂದರೆ ನೋಡಿ, ಇಲ್ಲೊಂದು ಸ್ಟ್ಯಾಂಡ್ ಹಾಕಿದ್ದೀನಿ ನೋಡಿ. ನನ್ನ ಎಲ್ಲ ವೀಡಿಯೋಗಳನ್ನು ಇದೇ ರೀತಿಯಲ್ಲಿ ಮಾಡೋದು ನೋಡಿ. ನನ್ನ ಇನ್ನೊಂದು ಮೊಬೈಲ್ ಇದೆ ನೋಡಿ. ಈ ರೀತಿ ನಾನು ಸ್ಟ್ಯಾಂಡು ಇಟ್ಕೊಂಡು ಟೆಂಟ್ ಹಾಕೋದು ಮತ್ತು ಅಡುಗೆ ಮಾಡೋದು ಎಲ್ಲ ಪ್ರತಿಯೊಂದು ಇದೇ ಥರನೇ ಸೇಮು ನೋಡಿ. ನಮ್ಮ ಹತ್ರ ಗೋಪುರ ಇಲ್ಲ ಸ್ನೇಹಿತರೆ. ಈ ರೀತಿಯಲ್ಲಿ ನಾನು ಎಲ್ಲ ವೀಡಿಯೋಗಳು ಎಪಿಸೋಡು ಎಲ್ಲ ಇದೇ ರೀತಿಯೇ ಬರೋದು. ಇವಾಗ ನೀವು ನೋಡ್ತಾ ಇದ್ದೀರಾ ನೋಡಿ, ಇದೇ ರೀತಿ ನಾವು ಸ್ಟ್ಯಾಂಡ್ ಇಟ್ಕೊಂಡು ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡು ಬರೋದು ಸ್ನೇಹಿತರೆ. ನೋಡ್ತಾ ಇದ್ದೀರಾ ನೋಡಿ, ಇದೇ ರೀತಿ ನಾನು ಸ್ಟ್ಯಾಂಡ್ ಇಟ್ಕೊಂಡು ಎಲ್ಲ ವೀಡಿಯೋನು ನನ್ನ ಎಪಿಸೋಡ್ ಎಷ್ಟು ಬರ್ತಾವೆ ಎಲ್ಲ ರೀತಿ ಇದೇ ರೀತಿ ಮಾಡೋದು. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಒಂದು ಗೋಪುರ ಎಲ್ಲ ತಗೋ ತಗೋಬೇಕು ಅಂತ ತುಂಬ ಆಸೆ ಇದೆ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಓಕೆ ಸ್ನೇಹಿತರೆ, thank you. ಸ್ನೇಹಿತರೆ, ವಿಡಿಯೋವನ್ನು ಯಾರೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಬನ್ನಿ, ಇವಾಗ ನಮ್ಮ ಸಿರಾದಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಫುಲ್ ಟ್ಯಾಂಕು ಟೋಟಲ್ ಹನ್ನೊಂದು ಲೀಟ್ರು ಹಾಕ್ಸ್ತಾ ಇದ್ದೀನಿ. ಸಾವಿರದ ನೂರ ಇಪ್ಪತ್ತು ರೂಪಾಯಿ ಆಯಿತು. ಯಾಕೆಂದರೆ ಅಲ್ಲಿ ಆಂಧ್ರ ಪ್ರದೇಶದೆಲ್ಲ ರೇಟ್ ಜಾಸ್ತಿ ಇದೆ, ಅದಕ್ಕೆ ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ. ಇವಾಗ ನನ್ನ ಪ್ರಯಾಣ ಇವಾಗ ಸಿರಾದಿಂದ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಎಲ್ಲರೂ ವಿಡಿಯೋವನ್ನು ಕೊನೆ ತನಕ ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ಹಾಗೆ ಅನಂತಪುರ ಹೈವೇ ಹೋಗ್ಬೇಕಾದ್ರೆ ಇಲ್ಲಿ ಕಿಯಾ ಕಾರು ಫ್ಯಾಕ್ಟ್ರಿ ನೋಡಿದೆ ಸ್ನೇಹಿತರೆ. ನೋಡಿ, ಇದು ಕಿಯಾ ಕಾರು ಫ್ಯಾಕ್ಟ್ರಿ ಸ್ನೇಹಿತರೆ, ಕಾರು ತಯಾರಾಗುವ ಫ್ಯಾಕ್ಟ್ರಿ ಇದು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ಸುಮಾರು ಒಂದು ಸಾವಿರ ಎಕರೆಯಲ್ಲಿ ಇದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ನೋಡಿ, ಹೈವೇಲಿ ಎಷ್ಟು ದೊಡ್ಡದಾಗಿ ಕಾಣುತ್ತೆ ಅಂದರೆ ದೊಡ್ಡ ಫ್ಯಾಕ್ಟ್ರಿ ಸ್ನೇಹಿತರೆ ಇದು. ಕಿಯಾ ಕಾರು ಇಲ್ಲೇ ತಯಾರಾಗೋ ಫ್ಯಾಕ್ಟ್ರಿ ಇದು. ನೋಡಿದ್ರಲ್ಲ ಎಷ್ಟು ದೊಡ್ಡದಾಗಿದೆ ಅಂತ, ತುಂಬಾ ಅದ್ಭುತವಾಗಿದೆ ಫ್ಯಾಕ್ಟ್ರಿ ಮಾತ್ರನ. ಆಲೇ ಸಮಯ ಬಂದು ಎರಡು ಗಂಟೆ ಆಯಿತು. ನಾನು ಇನ್ನೂ ತಿಂಡಿನೂ ತಿಂದಿರಲಿಲ್ಲ ಸ್ನೇಹಿತರೆ, ಊಟನೂ ಮಾಡಿರಲಿಲ್ಲ. ಹಾಗೆ ಹೋಗ್ಬೇಕಾದ್ರೆ ಎಲ್ಲೂ ಜಾಗ ಸಿಗ್ತಿರಲಿಲ್ಲ. ಅನಂತಪುರದಲ್ಲಿ ತುಂಬಾ ಬಿಸಿಲು ಸ್ನೇಹಿತರೆ, ಗಾಡಿ ಮಾತ್ರ ಓಡ್ಸೋಕ್ಕಾಗ್ತಿರ್ಲಿಲ್ಲ. ಹಾಗೆ ಅಲ್ಲೊಂದು ಮಶಾಣ ಕಾಣ್ತು, ಅಲ್ಲಿ ಶೆಡ್ ಥರ ಇತ್ತು ಸ್ನೇಹಿತರೆ. ಅಲ್ಲೇ ಲೆಫ್ಟ್ ಸೈಡಲ್ಲಿ ಅಲ್ಲೇ ಹಾಕ್ಕೊಂಡೆ, ಅಲ್ಲೇ ಅಡುಗೆ ಮಾಡ್ಕೊಂಡೆ. ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಅಲ್ಲೇ ಮಶಾಣ ಇದೆ. ಎಷ್ಟು ದೊಡ್ಡದಾಗಿ ಮಶಾಣ ಇದೆ ಅಂದರೆ ಸ್ನೇಹಿತರೆ, ನಾನು ಹೋದ ದಿವಸನೇ ಸುಮಾರು ನೆನ್ನೆ ಮೊನ್ನೆ ಎಲ್ಲ ಸುಮಾರು ಒಂದು ನಾಲ್ಕೈದು ಜನ ಡೆತ್ ಆಗಿದ್ರು ಅನಿಸುತ್ತೆ. ಎಲ್ಲ ಅಲ್ಲಿ ಮಸ್ತಾಗಿ ಬಂದು ಪೂಜೆ ಎಲ್ಲ ಮಾಡ್ಕೊಂಡು ಹೋದರು. ನೋಡಿ, ಅಲ್ಲೇ ನಾನು ಇವಾಗ ಗಾಡಿ ನಿಲ್ಲಿಸಿ ಅಲ್ಲೇ ಇವಾಗ ಅಡುಗೆ ಮಾಡ್ಕೊತೀನಿ. ತುಂಬ ಜನ ಬೈತೀರಾ, ಏನಪ್ಪ ಮಶಾಣದಾಗ ಊಟ ಮಾಡ್ತಾನೆ ಅಂತನ. ಸ್ನೇಹಿತರೆ, ನಮಗೆ ನೆಮ್ಮದಿ ಬಹಳ ಮುಖ್ಯ. ನೆಮ್ಮದಿ ಎಲ್ಲಿ ಸಿಗುತ್ತೋ ಅಲ್ಲಿ ನೆಮ್ಮದಿಯಾಗಿ ಊಟ ಮಾಡಬೇಕು ಅಷ್ಟೇ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳ್ತೀನಿ ಸ್ನೇಹಿತರೆ, ತಪ್ಪಾಗಿದ್ದರೆ ಕ್ಷಮೆ ಇರಲಿ.
ಅನಂತಪುರ ಇದು ಹೈವೇ ಇದು. ಇವಾಗ ಅಲ್ಲಿ ಅಡುಗೆ ಮಾಡ್ಕೋಬೇಕಾಯ್ತು. ಹೈವೇಲಿ ಹಾಕಿದ್ದೀನಿ. ಸಮಯ ಬಂದು ಎರಡು ಗಂಟೆ ಆಯಿತು. ಇವಾಗ ಅಡುಗೆ ಎಲ್ಲ ಮಾಡ್ಕೋಬೇಕು. ಬೆಳಗ್ಗೆಯಿಂದ ನಾಷ್ಟ ಮಾಡಿರಲಿಲ್ಲ. ಎಲ್ಲ ತಗೊಂಬಂದು ಐಟಮು ಇವಾಗೆಲ್ಲ ಅಡುಗೆ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಪ್ರತಿಯೊಂದು ಐಟಮ್ ಎಲ್ಲ ತೊಗೊಂಬಂದಿರ್ತೀನಿ. ಮನೆಯಿಂದ ಏನೇನು ಬೇಕೋ ಎಲ್ಲ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲು ಮಾತ್ರನ. ಏನೇನು ಬೇಕೋ ಪ್ರತಿಯೊಂದು ಎಲ್ಲ ತೊಗೊಂಬಂದಿದ್ದೀನಿ. ಇವಾಗ ಮನೆಯಿಂದಲೇ ಟಾರ್ಪಲ್ಲು ಸಹ ತಂದಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿದೆ ಅಂತ.
ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ಆಯುಷ್.
ಇವಾಗ ಹಾಕೊಂಡು ಇಲ್ಲಿ ಕುತ್ಕೊಂಡು ಇವಾಗ ಅಡುಗೆ ಮಾಡ್ತೀನಿ.
ನಾನಿಲ್ಲಿ ದೇವಸ್ಥಾನ ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ಮೇಲಿಂದ ನನ್ನ ವಿಡಿಯೋಗಳೆಲ್ಲ ಎಪಿಸೋಡ್ ಆಗಿ one by one one by one ಅಂತ.
ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ, ಬಿಸಿಲು ಅಬ್ಬಬ್ಬ. ನಮ್ಮ ಕಡೆ ಇದ್ರೆ ಗ್ಯಾರಂಟಿ ಇರಲ್ಲ, ಸುತ್ತ ಹೋಗ್ಬಿಡ್ತೀವಿ.
ಕನ್ನಡಿಗರೇ ನಮಸ್ಕಾರ.
ಅಷ್ಟೊಂದು ಬಿಸಿಲು ಹೊಡಿತಾ ಐತೆ.
ಈಗ ನಾನು ವಿಡಿಯೋ ಯಾವ ಥರ ಮಾಡ್ತೀನಿ ಅಂತಂದ್ರೆ, ಗಾಡಿ ನಿಲ್ಲಿಸಿರ್ತೀನಲ್ಲ, ಇಲ್ಲ, ಅದಕ್ಕೆ.
ಇವಾಗ ಪುಳಿಯೋಗರೆ. ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ. ಎಷ್ಟು ಬಿಸಿಲು ಅಂದ್ರೆ ಸ್ನೇಹಿತರೆ, ನಿಂತ್ಕೊಳಕ್ ಆಯ್ತಾ ಇಲ್ಲ, ಗಾಡಿ ಓಡ್ಸೋಕ್ ಆಯ್ತಾ ಇಲ್ಲ. ಬೆಳಗ್ಗೆಯಿಂದ ನಾಷ್ಟ ಬೇರೆ ಮಾಡಿರ್ಲಿಲ್ಲ. ಅದಕ್ಕೆ ನೋಡಿ ಇಲ್ಲಿ ಒಂದು ಜಾಗ ಒಳ್ಳೆ ಮಂಟಪ ತರ ಚೆನ್ನಾಗಿತ್ತು, ಅದಕ್ಕೆ ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ಇಲ್ಲೇ ಇವಾಗ ಅಡುಗೆ ಮಾಡ್ಬಿಡ್ತೀನಿ, ನೈಟ್ಗೂ ಆಗಂಗೆ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಪುಳಿಯೋಗರೆ ಮಾಡೋ ಅಂತ ಪ್ಲಾನಿಂಗ್ ಇದೆ. ನೋಡಿದ್ರಲ್ಲ, ಗಾಡಿ ಪಾರ್ಕಿಂಗ್ ಮಾಡಿದ್ದೀನಿ. ಸುಮಾರು ಒಂದು ಮೂವತ್ತು ಕಿಲೋಮೀಟರ್ ನೋಡ್ಕೊಂಡ್ ಬಂದಿದ್ದೀನಿ, ಎಲ್ಲೂ ನೆಟ್ ಸಿಕ್ಕಿಲ್ಲ ಸ್ನೇಹಿತರೆ. ಇಲ್ಲೇ ನೆಟ್ ಸಿಕ್ಕಿರೋದು ನೋಡಿ. ಮಶಾಣ ಅದು ಬೇರೆ ಇದು, ಪರವಾಗಿಲ್ಲ, ಮಶಾಣ ಆದ್ರೂ ಏನೂ ಆಗಲ್ಲ. ಅದಕ್ಕೆ ಇಲ್ಲೇ ಅಡುಗೆ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರ ಹೈವೇನ. ಅನಂತಪುರ ಇಲ್ಲಿಂದ ಸುಮಾರು ಒಂದು ಐವತ್ತು ಕಿಲೋಮೀಟರ್ ಇದೆ ಸ್ನೇಹಿತರೆ. ಇವಾಗ ಬನ್ನಿ ಅಡುಗೆ ಮಾಡ್ಕೊಳೋದ. ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ. ಅಪ್ಪ, ಈ ಬಿಸಿಲೆಲ್ಲ ನಮ್ಮ ಕಡೆ ಇದ್ರೆ ಅಷ್ಟೇ ಸುತ್ತೆ ಹೋಗ್ಬಿಡ್ತೀವಿ. ಮನೆಯಿಂದಲೇ ಎಲ್ಲ ಐಟಮ್ ತಗೊಂಬಂದಿದ್ದೀನಿ. ಇವಾಗ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಮಾಡಿದ್ರೆ ತಿರ್ಗಾ ನೈಟ್ಗೂ ಆಗ್ಬೇಕು.
ನೋಡಿ, ಪುಳಿಯೋಗರೆ ಪ್ಯಾಕೆಟ್ ಎಷ್ಟೊಂದು ತಗೊಂಬಂದಿದ್ದೀನಿ. ನಾನು ಲಡಾಖಲ್ಲಿ ಕಡಿಮೆ ತಗೊಂಡೋಗಿದ್ದೆ, ಈ ಸಲ ಒಂದು ಸ್ವಲ್ಪ ಜಾಸ್ತಿನೇ ತಗೊಂಬಂದಿದ್ದೀನಿ, ಒಂದು ಮೂವತ್ತು ತಗೊಂಬಂದಿದ್ದೀನಿ ಪುಳಿಯೋಗರೆ ಪ್ಯಾಕೆಟು. ಇವಾಗ ಪುಳಿಯೋಗರೆ ಮಾಡೋ ಅಂತ ಪ್ಲಾನ್ ಇದೆ ಸ್ನೇಹಿತರೆ. ಬನ್ನಿ ಪುಳಿಯೋಗರೆ ಮಾಡ್ಕೊಂಡು ತಿನ್ಬಿಟ್ಟು ರೈಡ್ ಸ್ಟಾರ್ಟ್ ಮಾಡೋಣ. ಸಮಯ ಬಂದು ಎರಡು ಗಂಟೆ. ಬೇಗ ಅನಂತಪುರ ರೀಚ್ ಆದ್ರೆ ಅಲ್ಲಿ ಟೆಂಟ್ ಹಾಕೊಂಡು ಅಷ್ಟೇ ಆಗ್ಬೇಕು. ನಾನು ಮನೆಯಿಂದ ಎಲ್ಲ ತರಕಾರಿ ಎಲ್ಲ ತಗೊಂಬಂದಿದ್ದೀನಿ. ಇವಾಗ ಪುಳಿಯೋ ಪುಳಿಯೋಗರೆ ಮಾಡೋಣ ಅಂತ ಪ್ಲಾನ್ ಇದೆ. ನೋಡಿ, ಇವಾಗ ಬೇಗ ಪುಳಿಯೋಗರೆ ಮಾಡೋಣ ಅಂತ ಮಾಡ್ತೀನಿ. ಬೇಗ ತರಕಾರಿ ಎಲ್ಲ ಮನೆಯಿಂದಲೇ ತಗೊಂಬಂದಿದ್ದೆ. ಏನೇನು ಬೇಕೋ ಪ್ರತಿಯೊಂದು ಎಲ್ಲ ತಗೊಂಬಂದಿದ್ದೀನಿ. ವೇಟು ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ಕಡಿಮೆನೇ ತಗೊಂಬಂದಿದ್ದೀನಿ. ಟೊಮೊಟೊ, ಈರುಳ್ಳಿ ಎಲ್ಲ ಇದೆ ಸ್ನೇಹಿತರೆ. ಇವಾಗ ಸ್ವಲ್ಪ ಎಲ್ಲ ಹಚ್ಕೊಂಬಿಡೋಣ. ಚಾಕು ಎಲ್ಲಿಟ್ನ? ಪುಳಿಯೋಗರೆ ಗೊಜ್ಜು ಮಾಡೋಣ ಅಂತ ಪ್ಲಾನ್ ಮಾಡ್ತಿದ್ದೀನಿ. ಪುಳಿಯೋಗರೆ ಗೊಜ್ಜು ಮಾಡ್ತೀನಿ, ಹಂಗೆ ರೈಸು ಮಾಡ್ಕೋಬೇಕು. ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ. ಈ ಬಿಸಿಲಲ್ಲಿ ಏನಾದ್ರು ನಾವು ಅಲ್ಲಿ ಇದ್ಬಿಟ್ಟು, ಈ ಬಿಸಿಲನ್ನ ನಮ್ಮ ಕಡೆ ಇದ್ಬಿಟ್ರೆ ಅಷ್ಟೇ, ನಿಜವಾಗ್ಲೂ ಇರಲ್ಲ ಸ್ನೇಹಿತರೆ. ಸಿಕ್ಕಾಪಟ್ಟೆ ಬಿಸಿಲು ನೋಡಿ. ಏನೇನ್ ಬೇಕು ಎಲ್ಲ ತಗೊಂಬಂದ್ಬಿಟ್ಟಿದ್ದೀನಿ. ಐಟಮ್ ಜಾಸ್ತಿ ತಂದ್ಬಿಟ್ಟಿದ್ದೀನಿ. ಎಲ್ಲ ಪ್ಲೇಟು, ಪ್ರತಿಯೊಂದು ಕುಕ್ಕರು ಎಲ್ಲ ತಗೊಂಬಂದಿದ್ದೀನಿ ಸ್ನೇಹಿತರೆ. ಪಾತ್ರೆಗಳು, ಕುಕ್ಕರು ಏನೇನ್ ಬೇಕೋ ಎಲ್ಲ ತಗೊಂಬಂದಿದ್ದೀನಿ ಮನೆಯಿಂದಲೇನೆ. ನೋಡಿ, ಪ್ಲೇಟ್ಗಳು, ಕುಕ್ಕರ್ ಸಮೇತ ತಂದಿದ್ದೀನಿ. ಯಾಕೆಂದ್ರೆ ಬೇಗ ಆಗುತ್ತೆ ಅಂತನ, ಕುಕ್ಕರ್ನ ಆದ್ರೆ ಬೇಗ ಅಡುಗೆ ಮಾಡ್ಬೋದು ಅಂತನ, ಪಾತ್ರೆಯಲ್ಲಿ ಲೇಟ್ ಆಗ್ಬಿಡುತ್ತೆ ಅಂತನ ತಂದಿಲ್ಲ. ಅದಕ್ಕೆ ಕುಕ್ಕರು ತಗೊಂಬಂದಿದ್ದೀನಿ. ನೋಡಿ, ಎಲ್ಲ ಏನ್ ಬೇಕೋ ಪ್ರತಿಯೊಂದು ಕುಕ್ಕರ್ ಸಮೇತ ತಂದಿದ್ದೀನಿ ಸ್ನೇಹಿತರೆ. ಇದೆಲ್ಲ ಜೋಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ತಲೆನೋವು. ಈಗೇನ ಎಲ್ಲ ತೆಗೆದ್ಬಿಡ್ತೀನಿ. ಹಾ ಸ್ನೇಹಿತರೆ, ಪುಳಿಯೋಗರೆ ಮಾಡ್ಕೊಂಬಿಡೋಣ. ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ನಾಷ್ಟ ಬೇರೆ ಮಾಡಿಲ್ಲ, ಬರೀ ಟೀ ಕುಡ್ದಿದ್ದು ಅಷ್ಟೇನೆ. ಹ್ಮ್.